Hi hi friends, welcome back to new vlog. ಹೆಂಗದಿರಿ ಎಲ್ಲ? ನೀವೆಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ಬರ್ರಿ, ಇವತ್ತಿನ ಗಿಡನ ಚಲೋ ಮಾಡೋಣ ಅಂತ. ಇವತ್ತು ನಮ್ಮ ಮನ್ಯಾಗ ಕಾರ್ಯಕ್ರಮ, ಪೇಂಟಿಂಗ್ ಕಾರ್ಯಕ್ರಮ ನಡ್ಯಾಕತ್ತೈತಿ. ನಿನ್ನೆ ಪೇಂಟ್ ತಂದಿದ್ವಲ್ರಿ, ಇವತ್ತು ಬೆಳಗ್ಗೆನ ಪೇಂಟ್ ಹಚ್ಚಾಕತ್ತೀವಿ. ಆ ಕಡೆಯಿಂದ ಎಲ್ಲ ಹಚ್ಕೊಂಡು ಬಂದು ಮೇಲ್ಗಡೆ ಅಷ್ಟು ಸೇಮ್ ಪೇಂಟಿಂಗ್ ಕಲರ್ ಚೇಂಜ್ ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್, ಬೇಡ ಅನ್ನಿಸ್ತು. ಮತ್ತು ಎರಡೆರಡು ಸರ್ತಿ ಯಾರು ಹಚ್ತಾರೆ ಇದನ್ನು ಅಂತೇಳಿ. ಪೇಂಟಿಂಗ್ ಕಲರ್ ಏನಾರು ಚೇಂಜ್ ಮಾಡ್ಬೇಕಂದ್ರೆ ಎರಡೆರಡು ಕೋಟ್ ಹಚ್ಬೇಕು, ಮತ್ತು ಎರಡೆರಡು ಕೋಟ್ ಯಾರು ಹಚ್ತಾರೆ ಅಂತೇಳಿ ನಮ್ಗೆ ಈ ಕಲರ್ ಬೇಡ ಅನ್ನಿಸಿತ್ತು. ಅದು ಇದೇ ಕಲರ್ ಏನೋ ತೊಗೊಂಡು ಬಂದೀವಿ. ಎಷ್ಟು ವರ್ಷ ಆಯಿತು ಫ್ರೆಂಡ್ಸ್? ನಾಳೆ 10ನೇ ತಾರೀಕಿಗೆ 5 ವರ್ಷ ಆಯಿತು ಪೇಂಟ್ ಮಾಡಿಸಿ. ಅವಾಗೂ ಏನು ಅವಾಗ ಮಾಡಿದ್ವಿ ಅಂದ್ರೆ ಮನೆ ಗೃಹ ಪ್ರವೇಶಕ್ಕೆ ನಾನು, ನಮ್ಮ ಅಕ್ಕ, ನಮ್ಮ ಯಜಮಾನ್ರು ಅವರೇ ಮಾಡಿದ್ದು. ಮತ್ತು ಯಾರನ್ನೂ ಪೇಂಟ್ನವ್ರನ್ನ ಯಾರನ್ನೂ ಕರೆಸಿದ್ದಿಲ್ಲ, ನಾವು ಮಾಡಿದ್ವಿ. 5 ವರ್ಷ ಆದಮೇಲೂ ಕೂಡ ನಾವು ಮಾಡಾಕತ್ತೀವಿ. ಅವಾಗ ಅಕ್ಕ ಅವರೆಲ್ಲ ಇದ್ರು, ತಂಗಿ ಅಕ್ಕ ಅವರೆಲ್ಲ ಮಾಡಿದ್ರು, ಅಪ್ಪನೂ ಇದ್ರು. ಇವಾಗ ನಾನು ಮಕ್ಕಳು ಮಾತ್ರ ಮಾಡಾಕತ್ತೀವಿ ಗೈಸ್. ಯಜಮಾನ್ರು ಗಾಡಿ ಹೋಗ್ತಾರಲ್ಲ, ಅವರಿಗೂ ಟೈಮ್ ಇರಂಗಿಲ್ಲ. ನಮ್ಗೆ ಆದಷ್ಟು ನಾವು ಮಾಡಿದ್ರೆ ಅಂತ ಅನ್ಕೊಂಡು ಮಾಡಾಕತ್ತೀವಿ. ಪೇಂಟ್ ಹಚ್ಚೋದೆಲ್ಲ ಲೇಟ್ ಆಗಂಗಿಲ್ಲ ರೀ ಫ್ರೆಂಡ್ಸ್. ಇವನ್ನೆಲ್ಲ ಸಾಮಾನು ಕಿತ್ತು ಬಿಟ್ಟು ಒಳ್ಳೆ ಜೋಡ್ಸೋದೈತಿ ನೋಡ್ರಿ. ಅದ ಬಂದಿರೋದು. ಇಲ್ಲೆಲ್ಲ ಕಂತ್ರಾಟ ಎಲ್ಲ ಸಾಮಾನೆಲ್ಲ ತಳ ಬಿದ್ದುಬಿಟ್ಟಾವು.
ಬೇರೆ ಕಲರ್ ಅಲ್ಲ ಇದು.
ಇದು ಕಲರ್ ಡೆಲ್ ಆಗೈತಪ್ಪ. ಇದು 5 ವರ್ಷದಿಂದ ಹಚ್ಚಿರೋದು, ಅದ ಕಲರ್ನೇ ಇತ್ತು. ಇದು ಕಲರ್ ಡೆಲ್ ಆಗೈತಿ, ಅದ ಕಲರ್ನೇ ಇತ್ತು. ಆರೆಂಜ್ ಕಲರ್ ಮತ್ತು ಆಲ್ ಕಲರ್. ಇನ್ನು ಅರ್ಬಿದೆಲ್ಲ ಫುಲ್ಲು ಕಿತ್ತಿ ಇದನ್ನ ಒಂದು ದೊಡ್ಡ ಸರ್ಕಸ್ ಐತೆ ಫ್ರೆಂಡ್ಸ್ ಇವಾಗ ಕೆಲಸ. ಇವನ್ನೆಲ್ಲ ಅರ್ಬಿದೆಲ್ಲ ಒಂದು ಸೈಡ್ ಇಟ್ಟ, ಇನ್ನು ಒಳಗಡೆಗೆಲ್ಲ ಪೇಂಟ್ ಹಚ್ಬಿಟ್ಟ. ಇದನ್ನ ಕಿತ್ತಕ್ಕೆ ಆಗಂಗಿಲ್ಲ ಫ್ರೆಂಡ್ಸ್. ಇದು ಭಾಳ ಕಷ್ಟಪಟ್ಟು ಅವ್ರು ಜೋಡ್ಸ್ಯಾರ. ಮತ್ತು ನಮಗಂಕೂ ಜೋಡ್ಸೋದು ಕಿತ್ತಬೋದು ಹೆಂಗೋ ಕಷ್ಟಪಟ್ಟು ಅಲ್ಲಿ ಜೋಡ್ಸೋದೈತಲ್ಲ, ಒಳ್ಳೆ ಜೋಡ್ಸೋದು ಆಗಂಗಿಲ್ಲ. ಸುಮ್ಮನೆ ಇಲ್ಲೇನು ಜಸ್ಟ್ ಅರಿಬಿ ಏನದಾವಲ್ಲ, ಇದಿಷ್ಟು ತೆಗೆದ್ಬಿಟ್ಟು ಒಳಗಡೆ ಪೇಂಟ್ ಹಚ್ಕೊಂಡು ಒಂದೊಂದು ಒಂದೊಂದು ಕಾಣ್ಯದೊಳಗೆ ಪೇಂಟ್ ಹಚ್ಕೊಂಡು ಬಂದ್ರೆ ಆಯಿತು ಅಂದ್ಕೊಂಡು ಯಾವತ್ತ ಇಡೀ ಮನೆ ಅಂದರೆ ಇದು ಹಾಲೆಲ್ಲ ಪೇಂಟ್ ಮುಗಿಬೇಕು ಅಂತ ಅನ್ಕೊಳಕತ್ತೀವಿ.
ನಾಳೆ ಅಡಿಗೆ ಕೊಡಿ.
ಜಸ್ಟ್ ಮ್ಯಾಗಿಂದ ಅಷ್ಟ ಮುಗ್ಸಿವಿ. ಈಗ ನಮ್ಮ ಸಮ್ಮೋರು ಮ್ಯಾಗ ನಮ್ಮ ನಿಲ್ಕಾಕತ್ತಿಲ್ಲ, ಅದಕ್ಕೆ ಅದನ್ನು ಮಾಡ್ಕೊಂಬರತ್ತಾರ. ಚಂದಾಗತ್ತು ಸಮು, ಕಡ್ದೆ ಬಡ್ದೆ ಮಾಡಬೇಡ.
ನೋಡಿ.
ಹಾಂ, ಹ್ಞೂ.
ಜಲ್ದಿ ಒಣಗುತ್ತಲ್ಲ ಇದು?
ಜಲ್ದಿ ಒಣಗುತ್ತೆ. ಸೊ ಈಗೇನು ಕಾಣಿಸಾತಿಲ್ಲ ಫ್ರೆಂಡ್ಸ್, ಎಲ್ಲ ಫುಲ್ ಹಸಿ ಹಸಿ ಐತಿ. ಎಲ್ಲ ಆರಿಂದ ಗೊತ್ತಾಗತ್ತೆ ಎಲ್ಲೆಲ್ಲಿ ನಾವು ಬಿಟ್ಟು ಎಲ್ಲೆಲ್ಲಿ ಹಚ್ಚಿ ಅಂತೇಳಿ. ಸೊ ಇವತ್ತಿಂದ ಇದು ಹ್ಯಾಂಗೆ ಹೋಗುತ್ತಂತ ಶೇರ್ ಮಾಡ್ತೀನಿ ಅಂತ. ಈ ತಿಂಗಳ 10ನೇ ತಾರೀಕು ಫ್ರೆಂಡ್ಸ್, 10ನೇ ತಾರೀಕಿಗೆ 5 ವರ್ಷ ಕಂಪ್ಲೀಟ್ ಆಯ್ತು ನಮ್ಮ ಮನೆ ಗೃಹ ಪ್ರವೇಶ ಆಗಿ. ನಮ್ಮ ಮನೆ ಬರ್ತ್ಡೇ 10ನೇ ತಾರೀಕು ಅಲ್ವಾ ಸಮು?
ಕೇಕ್ ತರ್ತೀನಿ.
ಹಾಂ.
ಕೇಕ್ ತರ್ತೀನಿ.
<laughs> ಮನೆ ಬರ್ಡೇ ಐತೆ ಸರ್, 10ನೇ ತಾರೀಕು. ಓ, ಹಿಂಗೆ ಫ್ರೆಂಡ್ಸ್. ಶಮ್ಮು ಅವರೇ, ಟೈಮ್ ಬಂದು ಮಧ್ಯಾಹ್ನ 3 ಗಂಟೆ ಆಗೈತಿ. ಹಾಲಿದೆಲ್ಲ ಪೇಂಟಿಂಗ್ದೆಲ್ಲ ಮುಗಿದು ಇನ್ನು ಎಲ್ಲೆಲ್ಲಿ ಸಾಮಾನು ಐತಲ್ಲೆಲ್ಲ ಜೋಡಿಸಿವಿ. 3 ಗಂಟೆ ಆಯ್ತು. ಇವಾಗ ಒಂದು ಸ್ವಲ್ಪ ಊಟ ಮಾಡ್ಬೇಕಂತೆ ಫ್ರೆಶ್ ಆಗಿ. ಇನ್ನು ಔಟ್ ಸೈಡನ್ನ ಸಾರಿಸ್ಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಎಷ್ಟು ನಿಲ್ಕತ್ತೆ ಅಷ್ಟು ಅಷ್ಟು ಸಾರಿಸ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಯಜಮಾನ್ರದ್ದು. ಅವ್ರು ನಿಲ್ಕಲ್ಲ ಫ್ರೆಂಡ್ಸ್, ಜಾಸ್ತಿ ಅದು ಹೈಟ್ ಆಗ್ತೈತಿ. ಎಷ್ಟಾಗತ್ತೆ ಅಷ್ಟು ಸಾರಿಸ್ತೇವೆ. ಇನ್ನು ಎಲ್ಲ ಮುಗಿಲಿ ಫ್ರೆಂಡ್ಸ್, ಪೇಂಟ್ ಎಲ್ಲ ಹಚ್ಚೋದೆಲ್ಲ ಮುಗಿಲಿ. ಆಮೇಲೆ ಹೋಮ್ ಟೂರ್ ಕೇಳಾಕತ್ತಿದ್ರಲ್ಲ, ಹೋಮ್ ಟೂರ್ ಮಾಡ್ತೀನಿ ಅಂತ. ಫುಲ್ ಹೊಟ್ಟೆ ಹಸಿವು ಆಗ್ಬಿಟ್ಟೈತೆ. ಇನ್ನು ಕಿಚನಿಗೆ ಸ್ವಲ್ಪ ಅಷ್ಟೇ ಈ ಕಡೆಯಿಂದ ಒಂದು ದೇವ್ರ ಕೋಲಿಗೆ ಒಂಚೂರು ಹಚ್ಚಿದಷ್ಟೆ. ಇನ್ನು ಕಿಚನಿಗೆ ನಾಳೆಗೆ ಹಚ್ಬಿಟ್ರೆ ಆಯ್ತಾ ಅಂತೇಳಿ. ಇವತ್ತು ಒಂದೇ ದಿವ್ಸಕ್ಕೆ ಭಾಳ ಸುಸ್ತಾಯ್ತು ಫ್ರೆಂಡ್ಸ್. 3 ಗಂಟೆವರೆಗೂ ಕೂಡ ಕೆಲಸ ಆತ. ಅಡುಗೆ ಮಾಡಿದ ಏನಾರ ಇನ್ನು ಕಿಚನದ ಏನಾರ ತೊಳ್ಕೊಂಡು ಕೂತೀವಿ ಅಂತಂದ್ರೆ ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಕಿಚನ್ ಐಟಮ್ಸನ್ನ ಜಾಸ್ತಿ ಅದನ್ನೆಲ್ಲ ತೊಳ್ಕೊಂಡು ಬಳ್ಕೊಂಡು ಇರೋ ಅಷ್ಟು ಸಾಕಾಗೋಗ್ಬಿಡ್ತೈತೆ. ಇನ್ನು ದೇವ್ರ ಕೋಲಿದ ಪೇಂಟ್ ಬದಲಾಯಿಸಿದ್ವಿ ಫ್ರೆಂಡ್ಸ್. ಹಾಲ್ ಕಲರ್ ಇತ್ತು, ಆರೆಂಜ್ ಕಲರ್ ಹಚ್ಚಿದ್ವಿ. ಇನ್ನು ಇಲ್ಲಿ ಕೂಡ ಹಾಲ್ ಕಲರ್ ಇತ್ತು ಫ್ರೆಂಡ್ಸ್, ಆರೆಂಜ್ ಕಲರ್ ಹಚ್ಚಿದ್ವಿ. ಹೋಮ್ ಟೂರ್ ಹೇಳತ್ತಿದ್ರಲ್ಲ, ಭಾಳ ದಿವಸ ಆಗಿತ್ತು ಹೋಮ್ ಟೂರ್ ಕೇಳಿ ಕೇಳಿ ಕೇಳಿ. ಹೋಮ್ ಟೂರ ಇದೆಲ್ಲ ಪೇಂಟ್ ಹಚ್ಚೋದೆಲ್ಲ ಮುಗ್ದಿಂದ ಒಂದು ಚಂದಾಗಿ ಹೋಮ್ ಟೂರ್ ಮಾಡ್ತೀನಿ ಅಂತ. ಇದು ಅಷ್ಟು ಜೋಡಿಸಿ ಕೂಡ ಸಾಕಾಗಿ ಹೋಗ್ಬಿಡ್ತು ಫ್ರೆಂಡ್ಸ್. ಇನ್ನೆಲ್ಲ ಕಿತ್ಕೊಂಡು ಇಲ್ಲ ಪೇಂಟ್ ಎಲ್ಲ ಹಚ್ಕೊಂಡ್ವಿ. ಅಲ್ಲಲ್ಲೇ ಹಾಲ್ನ ಅಂದ್ರೆ ಹಾಲ್ನಾಗ ಜಾಸ್ತಿ ಸಾಮಾನಿಲ್ಲ ಫ್ರೆಂಡ್ಸ್. ಸಾಮಾನು ಇರೋದಂತಂದ್ರೆ ಬಟ್ಟೆದಷ್ಟೇ ಇರ್ತಾವೆ. ಮತ್ತು ಒಂದು ಸ್ವಲ್ಪ ಫ್ರಿಜ್ಜು ಹಂಗೆ ಹಿಂಗೆ ಮ್ಯಾಗ ಅದು ಸ್ವಲ್ಪ ಅದೆಲ್ಲ ಕ್ಲೀನ್ ಆಯ್ತು. ಇನ್ನು ಕಿಚನ್ ಒಳಗನ ಭಾಳ ಐಟಮ್ಸ್ ಅದಾವೆ. ನಾಳೆ ಕಿಚನ್ ಕ್ಲೀನ್ ಮಾಡಿದ್ರೆ ಆಯಿತು, ನಾಳೆ ಸಾರಿಸ್ಕೊಂಡ್ರಾಯ್ತು ಅಂತ. ಇಲ್ಲೇ ಕಿಚನ್ ಒಳಗೆ ಪೇಂಟ್ ಹಚ್ಚೋದು ಏನು ಜಾಸ್ತಿ ಇಲ್ಲ ಫ್ರೆಂಡ್ಸ್. ಇನ್ನು ಸಾಮಾನ ಜಾಸ್ತಿ ಅದ. ಇಲ್ಲೆಲ್ಲ ಫುಲ್ ಎಲ್ಲ ಟೈಲ್ಸ್ ಅದಾವ. ಇನ್ನು ಮೇಲ್ಗಡೆ ಬಂದು ಮೇಲಷ್ಟೇ ಪೇಂಟ್ ಹಚ್ಬೇಕು. ಸುಮಾರು ವರ್ಷ ಆಯ್ತಲ್ಲ ನೋಡ್ರಿ, ಹೆಂಗಾಯ್ತು ಅಂದ್ರೆ 4 ವರ್ಷ 5 ವರ್ಷ ಆಯ್ತಲ್ಲ, ಪೇಂಟ್ ಎಲ್ಲ ಹೋಗ್ಬಿಟ್ಟೈತೆ. ಇನ್ನು ಈ ಕಡೆ ಸೈಡ ಮತ್ತು ಇಲ್ಲಿ ಮೇಲ್ಗಡೆ ಸೈಡ ಮತ್ತು ಇನ್ನು ಚೂರಲ್ಲಿ ಮೇಲ್ಗಡೆ ಇಷ್ಟ ಇದೆ ಫ್ರೆಂಡ್ಸ್ ಇಲ್ಲಿ ಕಿಚನ್ ಒಳಗೆ ಪೇಂಟ್ ಹಚ್ಚಾಕ. ಇನ್ನು ದೇವ್ರ ಕೋಲಿ ಕೂಡ ಹಚ್ಕೊಂಡು ಆಗೈತಲ್ಲ, ಇನ್ನೇನು ಜಾಸ್ತಿ ಇಲ್ಲ. ಇಲ್ಲೇನು ಸಾಮಾನು ಅಂದರೆ ಸಾಮಾನು ಕಿತ್ತಿ ತೊಳ್ಕೊಂಡು ಜೋಡ್ಸೋದ ಮಣಗಂಡ ಐತಿ ನಮ್ಮದು ನಾಳೆಗೆ. ಸೊ ರೈಸ್ ಮಾಡೋಕ್ಕಿಟ್ಟಾನ, ರೈಸ್ ಆಗೈತೆ, ಅನ್ನ ಆಗೈತೆ. ಇನ್ನು ಕಿಚನ್ದೆಲ್ಲ ಫುಲ್ ಹಂಗೈತೆ ಫ್ರೆಂಡ್ಸ್, ಇನ್ನೇನು ಕ್ಲೀನ್ ಮಾಡಿಲ್ಲ, ಫುಲ್ ಹೊಟ್ಟೆ ಹಸಿವಾಗಿತ್ತು. ಇನ್ನು ನೈಟ್ ಮಾಡಿರೋ ಸಾಂಬಾರು ಐತಿ ಫ್ರಿಜ್ನಾಗ, ಅದನ್ನ ಬಿಸಿ ಮಾಡ್ಕೊಂಡು ಅನ್ನ ಮಾಡೇವಲ್ಲ, ರೈಸ್ ಬಿಸಿ ಬಿಸಿ ಅನ್ನ ಐತೆ.
ಸಾಂಬಾರು ಬಿಸಿ ಮಾಡ್ಕೊಂಡು ರೈಸ್ ಹಾಕ್ಕೊಂಡು ಊಟ ಮಾಡೋದಷ್ಟೆ. ಒಂದು ಸ್ವಲ್ಪ ಇನ್ನೂ ಬಟ್ಟೆ ತೊಳೆದಿಲ್ಲ ಫ್ರೆಂಡ್ಸ್, ಇನ್ನೂ ಬಟ್ಟೆ ತೊಳಿಬೇಕು, ಕೆಲಸ ಐತಿ. ನಿನ್ನೆ ತರಕಾರಿ ಸಾಂಬಾರು ಮಾಡಿದ್ವಿ. ತರಕಾರಿ ಸಾಂಬಾರು ನೈಟ್ ಮಾಡಿರೋದು. ಬೆಳಗ್ಗೆ ಉಪ್ಪಿಟ್ಟು ಮಾಡಿಕೊಂಡು ತಿನ್ಕೊಂಡ್ವಿ. ಇನ್ನು ಸಾಂಬಾರನ್ನ ಬಿಸಿ ಮಾಡಿಕೊಂಡು ಊಟ ಮಾಡಿ ಬಟ್ಟೆ ತೊಳ್ಬೇಕು ಫ್ರೆಂಡ್ಸ್, ಬಟ್ಟೆ ತೊಳೆಯೋಕೈತಿ. ಪಾಪ ಮಕ್ಕಳು ಎಷ್ಟೊತ್ತನ ಕೆಲಸನ ಆಯ್ತು, ಪಾಪ ಅವ್ರು ಈಗ ಊಟ ಮಾಡಾಕತ್ತಾರ. ಮೊಸರು ಐತಿ, ರೊಟ್ಟಿ ಮೊಸರು ಅನ್ನ ಸಾರು. ಅಲ್ಗಡೆ ಹೋಗಿ ಬಜ್ಜಿ ತೊಗೊಂಡು ಬಂದಾರಮ್ಮ ಶಿವು ಅವರು. ಊಟ ಮಾಡಿ ಸಿಗ್ತಾವೆ ಫ್ರೆಂಡ್ಸ್.